ಇಬ್ರು ಎಜುಕೇಟೆಡ್ ಇದ್ದೀರಿ ನೀವು ಅಲ್ವಾ ಇಬ್ರು ಕಲ್ಚರ್ ನಿಂದ ಬಂದಂತವ್ರು ಅಥವಾ ಎಜುಕೇಶನ್ ಅಡ್ಡ ಬರ್ತಾ ಇದೀಯ ಜೊತೆಗಿರ್ಲಿಕ್ಕೆ ಏನಿಲ್ಲ ಜೊತೆಗಿರ್ತೀರಿ ಸಾಯಿ ಕಡೆ ಬಿಟ್ಟು ಹೇಳಿ ರೀ ಚಾಕು ಹಿಡ್ಕೊಂಡೆ ಕೈಕೊಂಡ್ ಸರ್ ಅವ್ ಚಾಕು ಹಾಕೊಂಡ್ ಕೈ ಕೊಟ್ ಕೈಕೊಂಡ ಸರ್ ಅವ್ರ ಮನೆ ಹಾಕೊಂಡಿದ್ವಿ ಸರ್ ಮತ್ತೆ ಅವ್ರ ತಾಯಿ ಕಾಲ್ ಮಾಡಿ ಮ್ಯಾಲಿಂತ್ರ ಆರ್ತಿನ ಹತ್ತಳನಿ ಇಮಿಡಿಯೇಟ್ ಬರ್ಬೇಕಂತ ಹೇಳ್ತಾರೆ ಅವ್ರ ತವ್ರ ಮನೆ ಹೊಂಬಳ ಸರ್ ನಮ್ ಗದಗ ಒಂದ್ ಹದಿನೈದು ಕಿಲೋಮೀಟರ್ ಆಯ್ತು ಸರ್ ಮತ್ ನಮ್ ತಾಯಿಯ ಸ್ವಲ್ಪ ಅಟೆನ್ಶನ್ ಜಾಸ್ತಿ ಕೊಡ್ಲಿ ಗಂಡ ಸ್ವಲ್ಪ ಜಾಸ್ತಿ ಮುದ್ದು ಮಾಡ್ಲಿ ಅಂದ್ಕೊಂಡು ಆ ರೀತಿ ಮಾಡ್ತಿರ್ತಾರೆ ಕೇಳಿದ ಸರ್ ನಾನು ವರ್ಕ್ ಫ್ರಮ್ ಹೋಮ್ ಸರ್ ರೂಮಲ್ಲೇ ಇರ್ತಿದ್ದೆ ನಾ ವರ್ಕ್ ಫ್ರಮ್ ಹೋಮ್ ಐತೆ ಸರ್ ನಂದು ರೂಮಲ್ಲೇ ಇರ್ತಿದ್ದೆ ಆದರೂ ಜಕ್ ಕಾಳ್ಸಿ ಸರ್ ನಾ ಮತ್ತೆ ತಂದೆ ತಾಯಿ ಮಾತಾಡ್ಬೇಕಂದ್ರೂ ಸರ ಇವ್ರಿಗೆ ಪರ್ಮಿಷನ್ ತಗೋಬೇಕಂತ್ರಿ ನಾ ಎಷ್ಟು ಗಂಟೆ ಹೊರಗೆ ಹೋಗ್ತೀನಿ ಎಷ್ಟೊತ್ ಮಾತಾಡ್ತೀನಿ ಎಲ್ಲಾ ಬುಕ್ಕಲ್ಲಿ ಬರ್ದಿಟ್ ಸರ್ ಎಲ್ಲ ಆದ್ಮೇಲೆ ಹೇಳೋಣ ಸ್ವಲ್ಪ ಪೊಜೆಸಿವ್ ಇರ್ತಾರೆ ಸ್ವಲ್ಪ ಹೆಣ್ಮಕ್ಳು ಸ್ವಲ್ಪ ಪೊಜೆಸಿವ್ ಇರ್ತಾರೆ ಆಯ್ತಾ ಪೊಜೆಸಿವ್ನೆಸ್ ಓವರ್ ಪೊಸಿಸಿವ್ನೆಸ್ ಒಂದು ಒಂದ್ ರೀತಿಯ ಒಂದು ಅದು ಮನೋಕ್ಲೇಶ ಅದಕ್ಕೆಲ್ಲ ಒಳ್ಳೊಳ್ಳೆ ಕೌನ್ಸಿಲಿಂಗಿಂಗ್ ಮಾಡಿಸ್ಬೇಕು ನಾವು ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆದಾಗ ಡಾಕ್ಟರ್ ಡಾಕ್ಟರ್ಗೆ ಹೋಗ್ತೀವಿ ಮನಸ್ಸು ಒಂದು ಅಂಗ ಅನ್ಕೊಂಡು ನಂಬೋದೇ ಇಲ್ಲ ನಾವು ಅಲ್ಲಿ ಅಂತವಕ್ಕೆಲ್ಲ ಒಂದು ಒಂದೂವರೆ ವರ್ಷ ಸರ್ ನಾನೇ ಎಲ್ಲ ಹೇಳಿ ಎಲ್ಲಾ ಟೈಪ್ ಹೇಳಿ ಹೇಳಿದ್ರಾಗಲ್ಲ ಅದು ಹೇಳಿದ್ರಾಗಲ್ಲ ಅದು ಅದಕ್ಕೆ ಹೇಳುವಂತರು

ಮತ್ತೆ ನಮ್ ತಾಯಿಯವರಿಗೆ ಒಮ್ಮೆ ಎರಡ್ ಸತಿ ಬಿದ್ದಿತ್ತು sir ಇವ್ರ್ ನೀರ್ ಗೀರ್ ಹಾಕಿ ಎಣ್ಣಿ ಎಲ್ಲಾ ಹಾಕಿದ್ರಿ tail bone ಕ್ರ್ಯಾಕ್ ಆಯ್ತ್ sir ಇನ್ನುವರ್ಗು ಕುಂದ್ರಾಕ್ ಬರಲ್ದು ಚಂದ ಐತಿ ಮತ್ತೆ ನನ್ ಮುಂದನ ನಮ್ಮ ತಂದಿ ತಾಯಿ ಹೊಡ್ಯಾಕ್ ಬಂದ್ರಿ sir ಗುಮ್ ಕಟ್ಕೊಂಡ್ ಬಂದ್ರಿ ಮತ್ತೆ ಅದು ಬಂಗಾರಕ್ ಅಂತ ಹೇಳಿ ಒಮ್ಮೆ ಒಂದ್ ಮೂವತ್ ನಲ್ವತ್ ಜನ ಕರ್ಕೊಂಡ್ ಬಂದ್ ಎರಡ್ ದಿನ ಮನಿ ಮುಂದ್ ಕುಂತಿದ್ರಿ sir ಮಮ್ಮಿ ಒಬ್ರ ಇದ್ರಿ ಅವಾಗ ಮತ್ ಬಂಗಾರ ಕೊಟ್ಟಿಂದ ಎದ್ದು ಹೋಗ್ಯಾರ sir ಏನಮ್ಮ ಏನ್ ಅವ್ ಮನೆ ಮುಂದ್ ಹರ್ತಾಳ ಮಾಡ್ತೀಯ ಏನ್ ಗಂಡನ್ ಮನೆ ಮುಂದೆ. ಕರ್ಕೊಂಡೋಗಿ ಸರ್ ಯಾರನೂ ಕರ್ಕೊಂಡೋಗಿಲ್ಲ ಸರ್ ಇವ್ರ ಮನೆಯಿಂದ ಹೊರಗ್ ಹಾಕಿಂದ ನಮ್ಮೂರನ್ನೂ ಅವ್ರ ಹಿರಿಯರ್ ಬಂದಿದ್ರಿ ಸರ್ ಮಾತಾಡಕಂತೆ ಇವ್ರು ಡೋರು ತಗಿಲಿಲ್ಲ ಸರ್ ಇವರು ಇದ್ರು ಮನೆಯಲ್ಲಿ ಜನ ಕರ್ಕೊಂಡು ಹೋದ್ರಿ ಯಾರು ಯಾರೂ ಇಲ್ಲ ಸರ್ ಊರಲ್ಲಿರುವಂತ ಹಿರಿಯರು ನಾಲ್ಕು ಜನ ಅಷ್ಟೇ ಬಂದಿದ್ರು ಸರ್ ಇವ್ರ ಏನೂ ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್

ವೀರ್ ಮರೆಯ ಮಕ್ಕಳು ಎಲ್ಲಾ ಮ್ಯಾಲ ಹತ್ಕೊಂಡು ಹೋಗಿ ಮ್ಯಾಲಿಂದ ಹಾರಿದ್ರೆ ಏನ್ ಮಾಡೋ ಕೊಂಡ್ಕೊಂಡು ಭಯ ಇದ್ರೆ ಗಂಡ ಮಲ್ಕೋದ್ ಹೆಂಗೆ ಅಂತ ವ್ಯಕ್ತಿ ಜೊತೆ ಜೀವನ ಸಹಬಾಳ್ವೆ ಮಾಡೋದು ಹೆಂಗೆ ಏನೇ ಸಮಸ್ಯೆ ಇದ್ರು ಒಳ್ಳೆ ಒಂದು ಥೆರಪಿಸ್ಟ್ ಅದಕ್ಕೆ ಕರ್ಕೊಂಡು ಗಂಡ ಬೇಕಾ ಯಾರು ಒಬ್ಬ ಒಳ್ಳೆ ಥೆರಪಿಸ್ಟ್ ಹತ್ತಿಗೆ ಹೋಗಿ ಒಳ್ಳೊಳ್ಳೆ ಡಾಕ್ಟರ್ಸ್ ಇದಾರೆ ನಿಮ್ಮಲ್ಲೆಲ್ಲಾ ಒಳ್ಳೊಳ್ಳೆ ಡಾಕ್ಟರ್ ವಿನೋದ್ ಕುಲಕರ್ಣಿ ಅಂತಿದ್ದಾರೆ ಯಾರೊಬ್ರು ಡಾಕ್ಟರ್ ಪಾಂಡ್ರಿಂಗ್ ಅಂತಿದ್ದಾರೆ ಒಳ್ಳೊಳ್ಳೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ ಉತ್ತರ ಕರ್ನಾಟಕದಲ್ಲಿ ತಿ ಹೋಗಿ ಅಥವಾ ಒಂದೆಲ್ಲ ರಾಮಕೃಷ್ಣ ಮಿಷನ್ಗೆ ಹೋಗಿ ಅಥವಾ ನಮ್ಮ ಸಿದ್ಧಾರೂಢ ಮಠಕ್ಕೆ ಹೋಗಿ ಕೂತ್ಕೊಂಡು ಸಾವಧಾನವಾಗಿ ಸಾತ್ವಿಕತೆ ಎಲ್ಲ ತಂದ್ಕೊಂಡು ಮಾಡಂಗಿದ್ರೆ ಜೀವನ್ ನಡೀತದೆ ಅದು ಬಿಟ್ಕೊಂಡು ಹಿಡಿದಿದ್ದು ಹೊಡೆದಿದ್ದಕ್ಕೆಲ್ಲ ನಾವು ಆ ರೀತಿ ಕಾನೂನು ಕೋರ್ಟು ಅನ್ನಂಗಿದ್ರೆ ಹೆಂಗಾಗ್ತದೆ ನಮ್ದು ಸಹಿತ ಒಂದು ಪಾಶ್ಚಿಮಾತ್ಯ ಸಮಾಜ ಆಗಿ ಪರಿವರ್ತನೆ ಹೊಂತದ ಅವಾಗ ಏನಾಗ್ತದೆ ನಮ್ ನಾಗರಿಕತೆ ಹಾಳಾಗ್ತದೆ ಯಾವ ಫ್ಯಾಮಿಲಿ ಉಳಿತಾವ್ ಅಲ್ವಾ ಮತ್ತಷ್ಟೆಲ್ಲ ಕಲ್ತೀಯಾ ನೀನು ಇಂಜಿನಿಯರಿಂಗ್ ಆಗಿದೆ ಎಮ್ ಕ್ ಆ ಮತ್ತೆ ಎಮ್ ಕಾಮರ್ಸ್ ನಲ್ಲಿ ಲೆಕ್ಕ ಪತ್ರ ಅಷ್ಟೇ ಜೀವನ ಮಾಡೋದು ಹೇಳ್ಕೊಡ್ತಾರ ಆ ರೀತಿ ಜೀವನ ಮಾಡಬೇಕು ಬರೇ ಕೇಸ್ ನಲ್ಲಿ ಹೋಗಿ ಐದು ವರ್ಷ ನಡೀತದೆ ಅಡ್ಮಿಟ್ ಮಾಡ್ಕೊಂಡು ಕುತ್ಕೊಂಡ್ರೆ ಐದು ವರ್ಷ ನೀ ಇನ್ನೊಂದ್ ಮ್ಯಾರೇಜ್ ಮಾಡ್ಕೊಳಕ್ ಬರಲ್ಲ ಮತ್ತೆ ಇನ್ನೊಂದ್ ಮ್ಯಾರೇಜ್ ಮಾಡ್ಕೊಂಡ್ರೆ ನಿಗೇನು ಬಹಳ ಅಂತಳೆ ಒಳ್ಳೆ ನಿನ್ನ ಕನಸಿನ ಕನ್ನೆ ಸಿಗ್ತಾಳೆ ಅಂತ ಯಾಕೆ ಗೊತ್ತೀ ತಲೆಯಲ್ಲಿ ಆಗಲ್ಲ ಸರ್ ಅದು ಸಮಸ್ಯೆ ಅಂದ್ರೆ ತಂದಿತೆ ನಾವು ಒಬ್ಬನರ ಮಗಸರೆ ತಂದಿತೆನಾ ನೋಡಿಕೊಳ್ಳಬೇಕು ಇವರಂತರೂ ನೋಡಿದಿರಿ ಅದನ್ನ ನೋಡಕೊಳ್ಳಲ್ಲ ಹಂಗ ಒಪ್ನೆ ಇರದೆ ಚುಲನ್ ಅನ್ಸಿಬಿಡಿಸ್ ಸರ್ ಜಗ್ ಕಾಡ್ಸಿಬಿಟರಿ ಇರ್ಲಿ ಹಂಗ ಅದು ಅಂಗಡಿ ಡೈವರ್ಸ್ ಅಂದ್ರೆ ಅಂಗಡಿಯಿಂದ ಇಂದ ಸೋಪ್ ತಂದಂಗಲ್ಲ ಅದು ಹೊಕ್ಕಂಡೆ ಯಾವ್ದೋ ಒಂದು स्वीಟೋ ಕಾರದ ಪಾತ್ರೆ ಅಂತ ಅದಲ್ಲ ಸ್ವಲ್ಪ ಹೊಂತಕೊಂಡು ಹೋಗಬೇಕು ಅಲ್ವಾ ಸ್ವಲ್ಪ ಹೊಂತಕೋಬೇಕು ಹಂಗೇಲ್ಲ ಆ ರೀತಿ ಮಾಡ್ಲಿಕ್ಕೆ ಎಲ್ಲಾ ಮ್ಯಾರೇಜ್ ನಲ್ಲಿ ಒಂದು ವೇರೆಂಟ್ ಏರ್ ಇರ್ತದೆ ಒಂದು ಸ್ವಲ್ಪ ಅಲ್ಲಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರ್ತದೆ ಯಾವ ಮ್ಯಾರೇಜ್ ತೇಲಿ ಕೇಳು ಇನ್ ತೇಲಿ ಕೂತ್ಕೊಂಡಂ ಕೇಳು ಯಾವ ಮ್ಯಾರೇಜ್ ಏನಪ್ಪಾ ಸ್ಮೂತ್ ಹೋಗ್ತದನಪ್ಪ ಎಸ್ ಟಿ ಬಸ್ ಟಾರ್ ಒಡ್ ಹೋದಂಗೆ ಯಾವ್ದು ಹೋಗಲ್ಲ ಎಲ್ಲದರಲ್ಲಿಯೂ ಸ್ಪೀಡ್ ಬ್ರೇಕರ್ಸ್ ಇರ್ತಾವ ಸ್ವಲ್ಪ ಏಳು ಬೀಳು ಇರ್ತದೆ ಅದನ್ನೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ಅದಕ್ಕೆ ಬೇಕಾಗುವಂತ ಸ್ವಲ್ಪ ಒಳ್ಳೊಳ್ಳೆ ನಿಮ್ಮ ಮಠ ಕೆಲವರು ಒಳ್ಳೊಳ್ಳೆ ಇವರು ಇದ್ದಾರೆ ಮಠಾಧೀಶರು ಇದ್ದಾರೆ ಇಲ್ಲೆಲ್ಲ ಅಂತ ರೀತಿ ಹೋಗಿ ಕುತ್ಕೊಂಡು ಮಾತಾಡ್ಬೇಕು ಹ ಆ ರೀತಿ ಜೀವನ ಮಾಡ್ಬೇಕು ಕಾನೂನಿನಿಂದ ಆಗಲ್ಲ ಜೀವನ ಸ್ವಲ್ಪ ಆಗ್ಲೆಲ್ಲ ನಾವು ಹೇಳ್ತಿರ್ತೇವೆ ಇದನ್ನ ಕಾನೂನಿನಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ ಏನೋ ಒಂದು ಜೀವನಪರ ಅಂತ ಇಂಥ ಮಾಡಿ ಸೈಟು ಪ್ರಮೋಷನ್ನು ಕ್ರಿಮಿನಲ್ ಇಂತ ಹೋಗಿ ಏನೋ ಒಂದು ಕೋರ್ಟ್ ನಲ್ಲಿ ನಡೀತು ಜೀವನ ಮಾಡ್ಲಿಕ್ಕೆ ಕೋರ್ಟ್ ಅಲ್ಲ ಅದ್ನೆಲ್ಲೂ ಬೇರೆ ಕಡೆನೆ ಕಲ್ಕೋಬೇಕು ಅದಕ್ಕೆ ಬೇಕಾಗುವಂತದ್ದು ಆ ರೀತಿ ರೀತಿಯ ಏನಿದೆ ಇದ್ರಲ್ಲಿ ಏನ್ರಿ ಅಡ್ವೈಸ್ ಮಾಡ್ರಿ ನಿಮ್ ಇವ್ರಿಗೆ ಹಂಗ ಮಾಡಕ್ ಬರಲ್ಲ ಏನ್ ತಿಳ್ಕೊಂಡಾರ ಅವರು ಇನ್ಸ್ಟಿಟ್ಯೂಷನ್ ಆಫ್ ಮ್ಯಾರೇಜ್ ಅಂದ್ರೆ ಹಿಂಗ ಆ ಫಾಲ್ ಆಫ್ ದ ಹ್ಯಾಟ್ ನಲ್ಲಿ ಡೈವರ್ಸ್ ಕೊಟ್ರಿ ಇದನ್ನ ಮಾಡಿ ಹಂಗೆಲ್ಲಾ ಮಾಡಾಕ್ ಬರ್ತದ ಇಲ್ಲ ಸರ್ ಹಂಗೆಲ್ಲ ಮಾಡಾಕ್ ಬರ್ತ ಅಲ್ರಿ ಹಂಗಲ್ ಸರ ನಾ ಎಲ್ಲಾ ಯೋಚನೆ ಮಾಡಿ ಅವು ಯೋಚನೆ ಮಾಡಿ ಹೇಳ್ತಾ ಇದೇವಿ ಅವು ಎಲ್ಲಾ ವಿಚಾರ ಮಾಡಿ ಹೇಳ್ತಾ ಇದ್ ಇಬ್ರು ವಿಚಾರ ಮಾಡಿ ಹೇಳ್ತಾ ಇದ್ದೀವಿ ಅವ್ರ ಅಲ್ಲೇ ವಿಚಾರ ಮಾಡ್ಯಾರ ಏನ್ ಮಾಡ್ತಾರ ಗೊತ್ತಿಲ್ಲ ಸರ್ ಆಲ್ ರೆಡಿ ಹೇಳ್ಯಾರ ಒಮ್ಮೆ ಒಳಗ್ ಬಂದ್ರೆ ಸಾಕು ನಿಮ್ ನೋಡ್ಕೊಂತಿನಿ ಅಂತ ಅಂದ ಮೂರ್ ವರ್ಷದಲ್ಲಿ ಏನಾಗಿಲ್ಲಾ ಅಲ್ ಸರ ನಾವೇ ಗೇಟ್ ಕಿಲಿ ಸರ್ ಅಡ್ಡ ಇವ್ರ ಸಲುವಾಗಿ ನಾವು ಎರಡ್ ಮೂರು ವರ್ಷ ಗೇಟ್ ಕಿಲಿಯಾಕೊಂಡು ಸರ್ ಗೇಟ್ ಕಿಲಿಯಾಕ ಎಂಟ್ ಹೋದಾಗ ಬಂದಾಗ ನೀನ್ ಬಗ್ಲ ಹಾಕೊಂಡ್ ಕುತ್ಕೊಂಡ್ರೆ ಮಾಡಾಕ್ ಬರಲ್ಲ ಮತ್ತೆಲ್ಲ ಇದ್ ಇಟ್ಕೊಂಡು ಮತ್ತ ಐದ್ ವರ್ಷ ಎಂಟು ವರ್ಷ ಇದು ಅದ್ರಲ್ಲಿ ಇದು ಏನಿಲ್ಲ ನಲ್ಲಿ ಮತ್ ಈಗ ಹೇಳ್ತೇವಿ ನೀವ್ ಮತ್ ಕರ್ಕೊಂಡಂಗಿದ್ರೆ ಒಳ್ಳೇದು ಇಲ್ಲ ಸರ್ ಕರ್ಕೊಳಲ್ಲ ಏನು ಭೀಷ್ಮ ಪ್ರತಿಜ್ಞೆನ ಮಾಡ್ಬಿಟ್ಟಿಯಾ ನೀನು ಏನಂದ್ರು ಕಡ್ಕೊಳಲ್ಲ ಅಂತ ಮೊದ್ಲಿಗೆ ಹೋಗ್ರಿ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಮೊದ್ಲ ಒಳ್ಳೆ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಇಬ್ರು ಅದಾದ್ಮೇಲೆ ನೋಡೋಣ ಅದ್ ಆಗ್ಲಿಲ್ಲ ಅಂದ್ರೆ ಮತ್ತದು ಹೋಗುವಾಗ ಏನಂದ್ರೂ ಆಗ್ಬಾರ್ದು ಅನ್ಕೊಂಡು ಹೋಗಂಗಿಲ್ಲ ಫ್ರೀ ಮನಸ್ಸಿನಿಂದ ಹೋಗ್ಬೇಕು ಅಲ್ಲಿ ನೋಡಿ ಆ ಬೆಂಗಳೂರಲ್ಲಿ ಕೆಲವು ಪ್ರೊಫೆಸರ್ ಕೃಷ್ಣೇಗೌಡ ಇದ್ದಾರಲ್ಲ ಅವ್ರಿಗೆ ಇಬ್ರು ಗಂಡ ಹೆಂಡತಿ ಜಗಳಾಡ್ತಿದ್ರು ಹತ್ತಿ ಕಳ್ಸಿದ್ವಿ ನಾವು ಏ ಹೋಗ್ರಿ ನೀವು ಅಲ್ಲಿ ಹೋಗ್ಕೊಂಡು ಸ್ವಲ್ಪ ಮಾತಾಡ್ಬೇರಿ ಅವು ಮೂರ್ ಕಳಿಸಿದ್ವಿ ಮೂರು ಮ್ಯಾಟ್ರಸ್ ಖುಷಿ ಖುಷಿಯಿಂದ ಇದ್ದಾರೆ

ಸ್ವಲ್ಪ ಸೈಕ್ಯಾಟ್ರಿ ಪರಿಚಯ ಇರಬೇಕು ಇಲ್ಲಿ ಯಾರಿಲ್ಲ ಸರ್ ಅಡ್ವೊಕೇಟ್ಸ್ ಅಷ್ಟೇ ಇಲ್ಲಿ ಕೌನ್ಸಿಲಿಂಗ್ ಆ ರೀತಿಯಲ್ಲಿ ಹತ್ತಿರದಲ್ಲಿ ಇದ್ರೆ ನಾವು ತೆರಳು ಬಾಳ ಸ್ವಾಮೀಜಿ ಹೇಳ್ತಿದ್ವಿ ಹೋಗಿ ಬರ್ರಿ ಅಲ್ಲಿ ಹೋಗ್ಬರ್ತೀರಾ ನಿಮ್ಗೆ ಯಾವ್ದಾದ್ರು ನಿಮ್ಮ ನಿಮ್ಮ ಸಮುದಾಯದ ಮಠಾಧೀಶರು ನಿಮ್ಮಿಬ್ರಿಗೂ ನಂಬಿಕೆ ಇರುವಂಥವ್ರು ಸ್ವಲ್ಪ ಎತ್ತರದ ವ್ಯಕ್ತಿಗಳು ಯಾರು ಪರಿಚಯ ಇದ್ದಾರ ಇಬ್ಬರಿ ನಿಮ್ಮಿಬ್ಬರಿಗೂ ಒಪ್ಪಿಗೆ ಆಗುವಂಥವ್ರು ಯಾವ್ದಾದ್ರು ಹೆಸರು ಬರ್ಕೊಡಿ ಯಾರಿದ್ದಾರೆ ಒಳ್ಳೆಯವರು ನಿಮ್ ಪರವಾಗಿ ಹೇಳೋರಲ್ಲ ನಿಜ ಹೇಳುವಂತವ್ರು ಯಾವ ಮಠದವ್ರು ಯಾವ ಸ್ವಲ್ಪ ದೇವ್ರು ದಿನ್ ಎಲ್ಲ ಇದಾವ ಅಥವಾ ಬೇರೆ ಕಾನೂನು ಇಂತವ ಇದಾವೆ ತೋಂಟದಾರೋಂಟದಾರ ನಿಮ್ಗೆ ಯಾರು ತೋಂಟದಾರ ಮಠ ನಿಮ್ಗೆ ನಮ್ಕಿಲ್ಲ ಮತ್ತೆ ಯಾವ ಮಠ ನಂಬಕಿದೆ ಕೊಪ್ಪಳ ಸಿದ್ಧಗಂಗಾ ಮಠ ಇದೆ ಕೊಪ್ಪಳದ ಸಿದ್ಧಗಂಗಾ ಮಠದ ಅವರು ಅವ್ರನ್ನೆಲ್ಲ ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ ಹಾಗಿದ್ದಾರೆ ಹಾಗಾಗಿ ನೀವು ಇಬ್ರು ಅವರ ತೀಗೋಗಿ ಕುತ್ಕೋಬೇಕು ನ್ಯಾಯಾಧೀಶರು ತಮಗೆ ಪ್ರಾರ್ಥನೆ ಮಾಡಿದ್ದಾರೆ ಆ ಕ ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೇವಿ ನಮ್ಮಿಬ್ಗೂ ನಮ್ಮ ಇಬ್ರು ಇಬ್ರು ಮಾತಾಡ್ರಿ ನಾವ್ ಏನಾದ್ರೂ ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅಂದ್ಕೊಂಡು ಹೋಗ್ಬೇಡಿ ನಾವು ಕುಡ್ಕೊಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು ಅವಾಗ ಆ ಅವಾಗ ಸಾಧ್ಯ ಅದು ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ ಆಗ್ತದೆ ಹೋಗ್ಬೇಕಾದ್ರೆ ನಾವು ಆಲ್ರೆಡಿ ಮನಸ್ಸನ್ನ ಕೀಲಿ ಹಾಕಿ ಇಟ್ಕೊಂಡು ಕೆಲ್ಸ ಆಗಲ್ಲ ವಿ ಸಿದ್ದೇಶ್ವರ ಸ್ವಾಮೀಜಿ ತೆಗೆ ಹೋಗಬೇಕು ಚೆನ್ನಾಗಿತ್ತು ಹ ಯಾವತ್ತ ಹೋಗ್ತೀರಿ ಇಬ್ರು ಹೋಗಿ ಯಾವತ್ ಸಾರೀಕಿ ಬರ್ಬೇಕು ಅಂತ ಅವ್ರನ್ನ ಕೇಳ್ಕೊಂಡು ನಾವೊಂದು ಆರ್ಡರ್ ಮಾಡ್ತೀವಿ ಈಗ ಅವ್ರ ಜೊತೆ ನೀವು ಕೂತ್ಕೊಂಡು ಅವ್ರ ಮಹಾನ್ ಸ್ವಾಮೀಜಿ ಅವರು ಅವ್ರ ಭಾಷಣ ಎಲ್ಲ ಕೇಳಿನ್ ನಾನು ಒಬ್ಬ ಮಹಾನ್ ವ್ಯಕ್ತಿ ಅವರು ಮಹಾನ್ ಇದ್ದಾರೆ ಅವ್ರು ಆಯ್ತಾ ನಾನು ಭಾಷಣ ಇವರು ಅವರು ಕೇಳಿದ ತುಂಬಾ ಎತ್ತರದ ವ್ಯಕ್ತಿ ಅವ್ರು ಡಿಸೈಡ್ ಮಾಡ್ತಾರೆ ನಿಮ್ ಇಬ್ಬರದು ನಡೆಯತ್ತೋ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ ಬಹಳ ಇದ್ದಾರೆ ಅವರು ಅವ್ರಿಗೆ ತಿಳಿತದೆ ಅಲ್ಲಿ ಹೋಗ್ರಿ ಹೋಗ್ಕೊಂಡು ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ಮಾಡಿಕೊಂಡು ನಮ್ಮ ಸಮಸ್ಯೆ ಹಿಂಗಾಗಿದೆ ಇದು ಲಾಯರ್ಗಳಿಗೆ ಜಡ್ಜ್ಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ನೀವ್ ಹೇಳಿ ನೀವ್ ಹೇಳಿದಂಗೆ ನಾವು ಮಾಡ್ತೀವಿ ಬರ್ತೀರಾ ಯಾವತ್ತ ಇಬ್ರು ಒಂದೇ ಬಸ್ ನಲ್ಲಿ ಹೋಗ್ಬೇಕು ಹೌದ ಒಂದೇ ಬಸ್ನಲ್ಲಿ ಹೋಗ್ಬೇಕು ನೀ ಟಿಕೆಟ್ ತೆಗೆಸ್ಕೊಡು ಟಿಕೆಟ್ ತೆಗೆಸ್ಕೊಡು ಉಪೇಗ ಆಯ್ತು The appellant husband and the respondent wife are personally present before the court. First off, we have interacted with each of them, them and with their counsel as well as well. First off, both are highly educated and our interaction has convinced us that they come from good cultural background. First up, they also realize, that in any marriage, there will be ups and downs. There are ups and downs. downs. First off, <clears throat> when uh, uh, they, ha they, they happily agree <coughs> with the suggestion of this court that they should see some tall person. स्वाजी अल्द मठ मठिस संस्थान To have his blessings and guidance in the matter. First of all, yes. This is a very uh, happy development happening in the court hall. First of all, in the above circumstances, we pray His Holiness. So and so, to interact with the with the, with the couple, with the couple, and uh, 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 advise them in his wisdom, in his wisdom, as to what should what should happen to their uh, <coughs> marriage, their, mar their uh, marital uh, uh, issue. ಹೋಗಿ ಇಬ್ರು ಇಬ್ರು ಜೊತೆಗೆ ಹೋಗ್ಬೇಕು ಬೇರೆ ಬೇರೆ ಪ್ರಶ್ನೆಗೆ ಹೋಗಂಗಿಲ್ಲ ಕೌನ್ಸ್ಲಿಂಗ್ ಮಾಡ್ಲಿ ನಡೀತೀವಿ ಅಲ್ಲಪ್ಪ ನೀವು ಹೋಗೋ ಕರ್ ಜೊತೆಗೆ ಹೋಗು ಇದ್ ನೀವು ಡಿಸೈಡ್ ಮಾಡ್ದೆ ಡಿಸೈಡ್ ಮಾಡಿದೆ ಕೌನ್ಸ್ಲಿಂಗ್ ಮಾಡ್ಲಿ ಸರ ಸಪ್ರೇಟ್ ಹಾಕ್ತೀನಿ ಹೌದಾ ಆಲ್ ರೈಟ್ ಯಾವತ್ತು ಹೋಗ್ತೀವಿ ಸಂಡೇ ಈ ವಾರ ಸಂಡೇ ಒಂದು ಬೇಕಲ್ಲ ಒಂದು ಡೇಟ್ ಬೇಕಲ್ಲ ಸಂಡೇ ಹೋಗ್ತೀರಾ ಆಯ್ತಾರಮ್ಮ ಸಂಡೇ ಹೋಗ್ತೀಯಾ ಆನ್ ಟ್ವೆಂಟಿ ಸೆಕೆಂಡ್ ಸೊ ಐ ಸೊ ಆಫ್ಟರ್ ಅಸರ್ಟನಿಂಗ್ ದಿ ಅವೈಲಬಿಲಿಟಿ ಅಂಡ್ ಕನ್ವೀನಿಯನ್ಸ್ ಆಫ್ ಹೀಸ್ ಓಲಿನೆಸ್ ರಿಜಿಸ್ಟ್ರಿ ಟು ಸೆಂಡ್ ಎ ಕಾಪಿ ಆಫ್ ದಿಸ್ ಆರ್ಡರ್ ಟು ದಿ ಸಂಸ್ಥಾನ ಮಠ್ ಅದಂತದ ಒಂದು by speed post immediately immediately or by email and by email email as well okay. sorry sorry a carbon copy of this order be handed to both the parties okay